Hi, good morning friends, welcome back to Magic Kannada T V. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡಿ ಎಲ್ಲರೂ ಲೈಕ್ಸ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಸುಮಾ, ಹೋಗಿ ಸ್ವೀಟು ಟೀ ಎಲ್ಲ ತಾಂಬರಮ್ಮ. ಆ, ತಾಂಬಂದು ಹಂಗೆ ಜೊತೆಲಿ ರಮ್ಯಂಗೂ ಕರ್ಕೊಂಡು ಬಾ. ಆ, ತೋರ್ಸೋಣ ಹುಡುಗಿಗೆ, ತೋರಿಸಿ ಏನದು ಮಾತುಕತೆ ಎಲ್ಲ ಮಾಡೋಣ. ಪೂಜೆಗೆ ಹಾಗೆ ಲೇಟ್ ಆಗುತ್ತೆ, ಪೂಜೆ ಸ್ಟಾರ್ಟ್ ಮಾಡೋಣಂತೆ.
ಹ್ಞೂ ಸರಿ ರೀ, ತಾಂಬಂದೆ. ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಈಗ ಹೋಗಿ ತಾಂಡ್ ಬರ್ತೀನಿ.
ಸುರೇಶ, ನೀವೆಲ್ಲ ಹಣ್ಣು ಹಂಪ್ಲು ಎಲ್ಲ ತಿಂದು ಹಂಗೆ ಹುಡುಗಿನೂ ತೋರಿಸ್ರಿ. ನಾನು ಅಷ್ಟೊತ್ತಿಗೆ ಪೂಜೆ ಎಲ್ಲ ರೆಡಿ ಇದೆಯಾ ಪೂಜೆಗೆ ಅಂತ ಹೋಗಿ ನೋಡ್ಕೊಂಡು ಬರ್ತೀನಿ. ಎಲ್ಲರೂ ಅಲ್ಲಿಗೆ ಬರ್ರಿ ಪೂಜೆಗೆ. ಹ್ಞೂ ಆಯ್ತು ಸರಿ ನಮ್ಮ, ನೀನು ಹೋಗಿ ಎಲ್ಲ ರೆಡಿ ಮಾಡ್ಕೊಂತೀರು. ಆ, ನಾನು ಗೌಡ್ರಿಗೆಲ್ಲ ಕರ್ಕೊಂಡು ರಮ್ಯಂಗೆ ತೋರಿಸಿ ಅಲ್ಲೇ ಜೊತೆಲಿ ಕರ್ಕೊಂಬರ್ತೀವಿ. ನೀನೆಲ್ಲ ಹೋಗಿ ಅಲ್ಲೆಲ್ಲ ರೆಡಿ ಐತಾ ಅಂತೆಲ್ಲ ನೋಡಿ ಅಮ್ಮ. ಹ್ಞೂ ಕಣಪ್ಪ, ಸರಿ, ನಾನು ಅಲ್ಲಿ ಹೋಗಿ ನೋಡಿರ್ತೀನಿ. ನೀವು ಬರ್ರನೆ ಬರ್ರಿ ಬೇಗ. ಹನ್ನೆರಡು ಗಂಟೆ ಮುಹೂರ್ತ ಇರೋದು. ಮುಹೂರ್ತ ಟೈಮಿಗೆ ಕರೆಕ್ಟಾಗಿ ಪೂಜೆ ಮಾಡಬೇಕು. ಪೂಜೆ ಮಾಡಿ ಎಲ್ಲರೂ ಆಮೇಲೆ ಕುತ್ಕೊಂಡು ಸಮಾಧಾನದಿಂದ ಎಲ್ಲರೂ ಮಾತಾಡೋಣಂತೆ. ಬೇಗ ಬೇಗ ಬರ್ರಿ. ಬಂದೆ ನಮ್ಮ ರಮ್ಯಾ, ಬಾ. ಆ, ನೋಡಿ ಗೌಡ್ರೆ, ಇವಳೇ ನಮ್ಮ ಪ್ರೀತಿ ಮಗಳು ರಮ್ಯಾ ಅಂತ.
ಹುಡುಗಿ ನೋಡಕ್ಕೆ ತುಂಬ ಲಕ್ಷಣವಾಗಿಲ್ಲ ಅಲ್ವೇನ್ರಿ? ನಮ್ಮ ರಮೇಶ್ ಹಿಂಗೆ ಏಳು ಮಾಡಿಸಿರೋ ಜೋಡಿ ಥರ ಇದೆ ಅಲ್ವೇನ್ರಿ?
ಯಾವಳಾದ್ರೇನು, ನಾನು ಪ್ರೀತಿಸ್ತಿರೋದು ಇವಳನ್ನ, ನಾನು ಪ್ರೀತಿಸ್ತಿರೋದು ರಮ್ಯನ್ನ. ಯಾರೇ ಬರಲಿ, ನಾನು ಅವಳ ಕಡೆ ತಲೆ ಎತ್ತು ಕೂಡ ನೋಡಲ್ಲ.
ಹ್ಞೂ ಕಣೆ, ಹುಡುಗಿ ತುಂಬ ಲಕ್ಷಣವಾಗಿದ್ದಾಳೆ. ಅದಕ್ಕೆ ತಾನೇ ನಾನು ನಿಮಗೆಲ್ಲ ಬಂದು ಹೇಳಿದ್ದು, ಬರ್ರಿ ಹುಡುಗಿ ನೋಡಕ್ಕೆ ಹೋಗೋಣ. ನನ್ನ ಗೆಳೆಯ ಇವರು ಗೌಡ್ರೆ, ನಾವು ಗೌಡ್ರೆ, ಹುಡುಗಿ ನೋಡಿದ್ರೆ ಲಕ್ಷಣವಾಗಿರ್ತದೆ ಇದ್ದಾಳೆ. ಅದಕ್ಕೆ ನಮ್ಮಿಬ್ಬರಿಗೆ ಹುಡುಗಿ ಒಪ್ಪಿಗೆ ಆಗಿತ್ತೆ. ನಾನು ಅವನಿಗೆ ಹುಡುಗನ ಫೋಟೋ ತೋರಿಸಿದ್ದೀನಿ, ಅವರು ನಂಗೆ ಹುಡುಗಿ ಫೋಟೋ ತೋರಿಸಿದ್ದಾರೆ. ನಂಗೆ ಇಷ್ಟ ಆಗಿನೇ ಕಡೆ ಮುಂದುವರೆದಿದ್ದು, ಇಲ್ಲಾಂದರೆ ನಾನು ಅಲ್ಲಿಗೆ ಸ್ಟಾಪ್ ಮಾಡ್ತಿದ್ದೆ. ಹುಡುಗಿ ನೋಡೋಕೆ ಒಳ್ಳೆ ದಂತದ ಬೊಂಬೆ ಇದ್ದಂಗಿದ್ದಾಳೆ. ಹೌದು ಕಣ್ರಿ, ಎಷ್ಟು ಲಕ್ಷಣವಾಗಿದ್ದಾಳೆ, ನೋಡೋಕೆ ಎರಡು ಕಣ್ಣು ಸಾಲದು.
ಏ ಯಾವಳ ಹೆಂಗಿದ್ರೆ ಏನು, ನಂಗೆ ರಮ್ಯಂಗೆ ಏನಿರ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅವ್ರು ಯಾರು ಅಪ್ಪಂಗೆ ಇಷ್ಟ ಆಗ್ಬೇಕು, ಅಮ್ಮಂಗೆ ಇಷ್ಟ ಆಗ್ಬೇಕಷ್ಟೇ, ನಂಗೆ ಮಾತ್ರ ಇಷ್ಟ ಇಲ್ಲ. ಈ ಹುಡುಗಿ ಹೆಸರು ರಮ್ಯಾ ಅಂತ ಹೇಳ್ತಿದಾರಲ್ಲ. ಆ ನೀವು ರಮ್ಯಾ ಅಂತ ಎಷ್ಟು ಜನ ಇರ್ಬೋದು ಪ್ರಪಂಚದಲ್ಲಿ. ಆ ಒಂದೊಂದ್ ಕಡೆ ಒಬ್ಬೊಬ್ರು ಇರ್ತಾರೆ. ಆದ್ರೆ ಇವಳಂತೂ ನಮ್ ರಮ್ಯಾ ಆಗಕ್ ಸಾಧ್ಯ ಇಲ್ಲ. ಹಂಗೇನಾದ್ರೂ ಇರ್ತಿದ್ರೆ ರಮ್ಯಾ ನಂಗೆ ನೆನ್ನೆ ಹೇಳ್ತಿದ್ಲಲ್ವಾ, ನೆನ್ನೆ ಸಿಗ್ದಾಗ್ಲೇ ಹೇಳ್ತಿದ್ದು. ಆ, ನಂಗೆ ಯಾಕೋ ಕನ್ಫ್ಯೂಸ್ ಹೊಡಿತಿತ್ತಲ್ಲ.
ಅಣ್ಣ, ಸ್ವೀಟ್ ಎತ್ಕೊಳ್ಳಿ. ಅಕ್ಕ, ನೀವೇ ಎತ್ಕೊಳ್ಳಿ, ಕೊಡ್ರಿ ಅವರಿಗೂ, ನಮ್ಮ ಅಳಿಯಂದ್ರಿಗೂ ಸ್ವಲ್ಪ ಕೊಡ್ರಿ. ಇನ್ನು ಅಳಿಯಂದ್ರು ತುಂಬ ನಾಚ್ಕೊಂತಿದ್ದಾರೆ ಅನ್ಸುತ್ತೆ, ಅದಕ್ಕೆ ಯಾಕೋ ಕತ್ತೆ ಎತ್ತುತ್ತಿಲ್ಲ. ಆ, ಯಾಕೋ ಸಪ್ಪೆ ಮುಖ ಮಾಡ್ಕೊಂಡು ಕೂತಿದಾರಪ್ಪ ಒಂಥರ. ಆ, ಇಲ್ಲ, ಹಂಗೇನಿಲ್ಲ. ಆ, ಹೊಸ ಜಾಗ ಕಂಡಾಗ ಮೊದಲನೇ ಸತಿ ಎಲ್ಲರೂ ಹಂಗೆ ಅಲ್ವಾ? ಹಂಗಾಗಿ ಹಂಗೇನಿಲ್ಲ ಬಿಡ್ರಿ, ನಾನು ಹೇಳ್ತೀನಿ. ತಗ ತಗೊಳ್ಳೋ, ಎತ್ಕೊಳ್ಳೋ ಸ್ವೀಟು.
ಅಮ್ಮ ಸುಮ್ಮನಿರಮ್ಮ, ಸ್ವೀಟ್ ಎತ್ಕೋ ಸ್ವೀಟ್ ಎತ್ಕೊ ಅಂತೀಯಲ್ಲ. ನಾನು ಎಲ್ಲಾದ್ರೂ ಸ್ವೀಟ್ ಎತ್ಕೊಳ್ಳೋದು ತಿನ್ನೋದು, ಹುಡುಗಿ ಕಡೆ ನೋಡಿ ಹುಡುಗಿ ಇಷ್ಟ ಆಗಿದೆ ಹುಡುಗಂಗೆ ಅದಕ್ಕೆ ಸ್ವೀಟ್ ಎಲ್ಲ ತಿಂತಿದ್ದಾನೆ ಅಂತ ಹೇಳೋದು. ನೀನು ಯಾಕಮ್ಮ ಹಿಂಗ್ ಹೇಳ್ತೀಯ? ಸುಮ್ಮನೆ, ನಂಗೆ ಸ್ವೀಟ್ ಬೇಡ ಎಂತದು ಬೇಡ.
ಹಂಗಲ್ಲ ಕಣೋ ರಮ್ಮಿ, ನೋಡು ಹುಡುಗಿ ಎಷ್ಟು ಚೆಂದಾಗಿದ್ದಾಳೆ, ಎಷ್ಟು ಲಕ್ಷಣವಾಗಿ ಸೀರೆ ಉಟ್ಕೊಂಡು ಹಣೆ ತುಂಬ ಕುಂಕುಮ ಇಟ್ಕೊಂಡು ಒಡವೆ ಹಾಕೊಂಡು ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾಳೆ. ನಾನಂತೂ ನಿಮ್ಮ ಅಪ್ಪಚ್ಚಿ ಕೊಟ್ಟೆ ಏನೂ ಹೇಳಲ್ಲಪ್ಪ, ನನಗೆ ಮಾತ್ರ ಹುಡುಗಿಗೆ ಒಪ್ಪಿಗೆ ಇದೆ, ನಂಗಂತೂ ತುಂಬಾ ಇಷ್ಟ ಆಗಿದ್ದಾಳೆ. ನಾನು ನಿಮ್ಮ ಅಪ್ಪಚ್ಚಿ ಕೊಟ್ಟೆ ಏನು ಮಾತಾಡೋದಿಲ್ಲ, ಏನೂ ಹೇಳೋದಿಲ್ಲ ಅಷ್ಟೆ. ಏನೇ ನಿಮ್ಮದು ಇಲ್ಲಿಗೂ ಬಂದು ಗುಸು ಗುಸು ಪಿಸು ಪಿಸು ಅಂತ ಹುಡುಗಿನ ನೋಡಕ್ಕೆ ಬಂದಿದ್ದೀರಾ, ಇಲ್ಲ ಅಮ್ಮ ಮಗ ಇಬ್ಬರು ಸೇರ್ಕೊಂಡು ಮಾತಾಡಕ್ಕೆ ಬಂದಿದ್ದೀರಾ? ಇರಲಿ ಬಿಡಿ ಅಣ್ಣ, ಮಾತಾಡ್ಕೊಳ್ಳಿ. ಈಗ ಏನೇ ಹೇಳ್ಬೇಕಂದ್ರು ಅಳಿ ಅಂದರು ಅಮ್ಮನ ಹತ್ರ ತಾನೇ ಹೇಳೋದು, ನಮ್ಮ ಹತ್ರ ಡೈರೆಕ್ಟಾಗಿ ಹೇಳೋಕ್ಕೆ ನಾಚಿಕೆ ಆಗುತ್ತೆ. ಹಂಗಾಗ್ಬಿಟ್ಟು ಅಮ್ಮನ ಹತ್ರ ಏನೋ ಹೇಳ್ಕೊಂತಿದ್ದಾರೆ, ಮಾತಾಡಲಿ ಬಿಡಿ ಅಣ್ಣ.
ನೋಡಿದ್ರೆ ಗೌಡ್ರೆ, ನಮ್ಮ ಮಗಳನ್ನ ಬರೀ ಫೋಟೋದಲ್ಲಿ ನೋಡಿ ಅವತ್ತು ಇಷ್ಟಪಟ್ಟು ಹೋಗಿದ್ರಿ, ಇವಾಗ ಡೈರೆಕ್ಟ್ ಆಗಿ ನೋಡ್ತಿದ್ದೀರಾ, ಹೇಗೆ ಅನಿಸ್ತು, ಹೇಗಿದ್ದಾಳೆ ನನ್ನ ಮಗಳು ಅಂತ. ತುಂಬಾ ಪ್ರೀತಿಯಿಂದ ಸಾಕಿದೀವಿ ಗೌಡ್ರೆ, ಇರೋದಿಬ್ರೆ ಮಕ್ಕಳಲ್ಲ ಅಂತ ತುಂಬಾ ಪ್ರೀತಿಯಿಂದ ಸಾಕಿದೀವಿ.
ಏ ಅಂದಾಗೆ ನಿಮ್ಮ ಇನ್ನೊಬ್ಳು ಮಗಳು ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ನಿಮ್ಮ ಇನ್ನೊಬ್ಳು ಮಗ ಗಂಗಾ ಎಲ್ಲಿದ್ದಾಳೆ? ಅದೇ ನೀವು ಹೇಳಿದ್ರಿ ಅದೇ ನಂಗೆ ಇಬ್ರು ಹೆಣ್ಮಕ್ಳು ಅಂತ, ಆದರೆ ಇನ್ನೊಬ್ಳು ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ, ಒಬ್ರು ಮಾತ್ರ ಇದ್ದಾರೆ ಇಲ್ಲಿ. ಇದು ಅಣ್ಣ, ನಮ್ಮ ಸಣ್ಣ ಮಗಳು ಇದ್ದಾಳಲ್ಲ ಗಂಗಾ, ಅವಳು ಬೆಂಗಳೂರು ಯೂನಿವರ್ಸಿಟಿ ಕಾಲೇಜಲ್ಲಿ ಓದ್ತಿರೋದು. ಅವಳಿಗೆ ರಜೆ ಸಿಗಲಿಲ್ಲ, ಇದು ಸಡನ್ನಾಗಿ ಫಿಕ್ಸ್ ಆಗಿಬಿಡ್ತಲ್ಲ, ಹಂಗಾಗಿ ಅವಳಿಗೆ ಬರೋಕ್ಕಾಗಲಿಲ್ಲ. ಒಂದು ದಿವ್ಸಕ್ಕೆ ಬಂದು ಹೋಗಬೇಕು ಅಂದರೆ ಅವಳಿಗೆ ಸ್ವಲ್ಪ ಹೆವಿ ಆಗುತ್ತೆ, ಹಂಗಾಗಿ ಬರ್ತಾಳೆ, ಇನ್ನೊಂದು ವಾರ ಬಿಟ್ಕೊಂಡು ಬರ್ತಾಳೆ. ಅವಳು ತುಂಬ ಬೇಜಾರು ಮಾಡ್ಕೊಂಡು ಒಟ್ಟಿನಲ್ಲಿ ಅಕ್ಕನ ಗಂಡು ನೋಡೋಕೆ ಬಂದಿದ್ದೆ ನಾನು ಇಲ್ವಲ್ಲ ಅಂತ. ಆದರೆ ಏನು ಮಾಡೋದು, ನಾವು ಹೇಳ್ದಂಗೆ ಆಗಲ್ವಲ್ಲ, ಕಾಲೇಜಲ್ಲೆಲ್ಲ ರಜೆ ಕೊಡಬೇಕಲ್ಲ. ಹೌದಾ, ಬೆಂಗಳೂರಲ್ಲಿ ಓದ್ತಿರೋದಾ? ಹಂಗಾಗಿ ಬರೋಕ್ಕಾಗಿಲ್ಲ ಅನಿಸುತ್ತೆ. ಇರಲಿ, ನೆಕ್ಸ್ಟ್ ಟೈಮ್ ಇನ್ನೊಂದ್ಸತಿ ಬರ್ತೀವಲ್ಲ, ಅವಾಗ ನೋಡೋಣಂತೆ.
ಅಮ್ಮ ರಮ್ಯಾ, ನಿಂಗೆ ಗಂಡ ಇಷ್ಟ ಆದ್ಮೇಲಮ್ಮ? ಆ, ನಾನು ನಿಮ್ಮಮ್ಮ ನಿಮ್ಮ ಅಜ್ಜಿ ಎಲ್ಲ ಮೂರು ವಾರ ನೋಡಿದ್ವಿ. ನಮ್ಮ ಮೂರು ಜನಕ್ಕೂ ಗಂಡ ತುಂಬಾ ಇಷ್ಟ ಆಗಿದೆ. ನಿಂಗೂ ಆ, ಇಷ್ಟನಾ ಇಲ್ವಾ ಅಂತ ನಿಮ್ಮಮ್ಮನ ಹತ್ರ ಹೇಳು. ನನ್ನ ಮಗಳು ನಾನು ಹಾಕಿರೋ ಗೆರೆ ದಾಟಲ್ಲ ಅನ್ಕೊಂಡಿದ್ದೀನಿ. ನಿಮ್ಮಮ್ಮನ ಹತ್ರ ಹೇಳಮ್ಮ ಅದು ಏನು ಎತ್ತ.
ನಮ್ಮ ಅಪ್ಪಾಜಿ ಈ ಥರ ಹೇಳ್ಬಿಟ್ರೆ ನಾನು ಏನು ಅಂತ ಹೇಳೋದು? ನಾನು ಪ್ರೀತಿಸ್ತಿರೋದು ರಮೇಶನ್ನ, ಇಲ್ಲಿ ಯಾವುದೋ ಗಂಡು ಬಂದು ಕೂತಿದ್ದಾನೆ ಅಂದರೆ ನಮ್ಮಪ್ಪ ಯಾವ ಥರ ಹೇಳ್ತಿದ್ದಾರೆ? ನಮ್ಮಪ್ಪ ಹಾಕಿರೋ ಗೆರೆ ನನ್ನನ್ನು ಇದುವರೆಗೂ ಯಾವತ್ತೂ ದಾಟಿಲ್ಲ. ಆದರೆ ನನ್ನ ಪ್ರೀತಿ ವಿಷಯ ನಾ ಮುಂದೆ ಸಂಸಾರ ಮಾಡೋಳು ನಾನು ತಾನೇ. ನಾನು ಇಷ್ಟಪಟ್ಟಿದ್ದು ಒಬ್ರನ್ನ, ಮದುವೆ ಆಗ್ತಿರೋದು ಇನ್ನೊಬ್ರನ್ನ ಅಂದರೆ ನಮ್ಮ ಮನಸ್ಸಿಗೆ ಓಕೆ ಆಗಬೇಕಲ್ಲ. ಆಮೇಲೆ ಏನಾದರೂ ಹೇಳಿ ಸಮಾಧಾನದಿಂದ ಮಾತಾಡೋಣಂತೀನಿ. ಯಾವನ್ ಬಂದ್ರೇನು ನಾನು ಆ ಕಡೆ ತಿರುಗು ಕೂಡ ನೋಡಲ್ಲ, ಯಾವ ಗಂಡಿಗೂ ನೋಡಲ್ಲ ನಾನು.
ಅಮ್ಮ ನೇ ರಮ್ಯಾ ನಡಿಯಮ್ಮ, ಬೇಗ ಪೂಜೆ ಗೊತ್ತಾಯ್ತು, ಹನ್ನೆರಡು ಗಂಟೆ ಅಲ್ಲೇ ಆಗ ಬಂತು ಗೌಡ್ರೆ, ಹೋಗೋಣ. ಪೂಜೆ ಫಸ್ಟ್ ಪೂಜೆನೆಲ್ಲ ಮುಗಿಸ್ಕೊಳ್ಳೋಣ, ಆಮೇಲೆ ಏನು ಅದು ಮಾತುಕತೆ ಹುಡುಗ ಹುಡುಗಿನೂ ಮಾತಾಡ್ಕೊಳ್ಳಿ, ಆಮೇಲೆ ನಮ್ಮ ಮಾತುಕತೆ ಏನು ಅಂತ ಮುಂದಕ್ಕೆ ನಡೆಸೋಣಂತೆ. ಈ ಪೂಜೆ ಗೊತ್ತಾಯ್ತು, ಹೋಗೋಣವಾ?
ಸರಿ, ನಾನು ಅದನ್ನೇ ಹೇಳಬೇಕು ಅಂದ್ಕೊಂಡಿದ್ದೆ. ಮುಹೂರ್ತ ಹತ್ರಕ್ಕೆ ಬಂತು, ಹನ್ನೆರಡು ಗಂಟೆ ಆಗ ಬಂತು. ಅಲ್ಲೇ ಫಸ್ಟು ಹೋಗಿ ಪೂಜೆ ಎಲ್ಲ ಮಾಡ್ಕೊಳ್ಳೋಣಂತೆ. ಆಮೇಲೆ ಏನಿದೆ ಗಂಡು ಹೆಣ್ಣು ಕೂತು ಇಬ್ಬರು ಮಾತಾಡ್ಕೊಳ್ಳಿ, ಆಮೇಲೆ ಮುಂದಿಂದು ತಾಂಬೂಲ ಏನಾದರೂ ಚೇಂಜ್ ಮಾಡ್ಕೊಳ್ಳೋದು ನಾವು ಚೇಂಜ್ ಮಾಡ್ಕೊಳ್ಳೋಣಂತೆ. ನಮ್ಗೆ ಮಾತ್ರ ಹುಡುಗಿ ಓಕೆ ಇದೆಯಪ್ಪ. ನಡೀರಿ ನಡೀರಿ. ಏ ಅಕ್ಕ ಅಣ್ಣ ಎಲ್ಲರೂ ಬರ್ರಿ, ಅಲ್ಲಿ ಹೊರ್ಗಡೆ ಪೂಜೆಗೆಲ್ಲ ರೆಡಿ ಆಗಿತ್ತಂತೆ, ಅಮ್ಮ ಕೂಗ್ತಿದಾರೆ ಅವಾಗ್ಲಿಂದ. ಸರಿ ನಡೀರಿ, ಎಲ್ಲರೂ ಅಲ್ಲಿಗೆ ಹೋಗೋಣ.
ಗುಡ್ಡೆ, ನಿಮ್ಮನೆ ಕಡೆನೂ ಇದೇ ಥರನ ಆಚರಣೆ ಮಾಡೋದು? ಇದು ನಮ್ಮ ವರ್ಷದ ಮೊದಲನೇ ಹಬ್ಬ ಅಲ್ವಾ, ಸುಗ್ಗಿ ಹಬ್ಬ. ಹಾಗಾಗ್ಬಿಟ್ಟು ಈ ಥರ ಬಂದಿರೋ ವರ್ಷದ ಮೊದಲನೇ ಬೆಳೆನ ಈ ಥರ ಈ ನಮ್ಮ ಹೊಲದಲ್ಲಿ ಇಟ್ಟು ಅದಕ್ಕೆ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡ್ತೀವಿ. ಹಂಗೆ ಸಂಜೆ ಅಂತ ಎಳ್ಳು ಬೆಲ್ಲನ ಬೀರಿ ಆ, ಪೂಜೆ ಮಾಡಿ ಹಬ್ಬದ ಊಟ ಅಡುಗೆ ಎಲ್ಲ ಮಾಡ್ತೀವಿ ಮನೆ.
ಗೌಡ್ರೆ, ಪೂಜೆಗೆ ತುಂಬ ಒಳ್ಳೆ ಥರ ರೆಡಿ ಮಾಡಿದ್ದೀರಾ ಬಿಡ್ರಿ. ನಮಗೆ ನೋಡೋಕ್ಕೆ ಒಂದೊಳ್ಳೆ ಖುಷಿ ಆಗ್ತಿದೆ. ಯಾವಾಗಲೂ ನಮ್ಮನೇಲೇ ಹಬ್ಬ ಆಚರಿಸ್ತಿದ್ವಿ, ಈಗ ಹೊರಗಡೆ ಬಂದು ತುಂಬ ಖುಷಿ ಆಗ್ತಿದೆ. ಆ, ಎಲ್ಲೋ ಬೇರೆ ಕಡೆ ರೆಸಾರ್ಟ್ ಗಿಸರ್ಟಿಗೆ ಬಂದಿದ್ದೀವೇನೋ ಆ ಥರ ಫೀಲ್ ಆಗ್ತಿದೆ. ಹಬ್ಬ ಮಾತ್ರ ಸೂಪರಾಗಿ ಮಾಡ್ತಿದ್ದೀರಾ. ನಮಗಂತೂ ಇಲ್ಲಿ ಬಂದಾಗಿಂದನೂ ಸ್ವಲ್ಪನೂ ಬೇಜಾರಾಗಿಲ್ಲ, ತುಂಬ ಖುಷಿನೇ ಆಗ್ತಿದೆ.
ರಮ್ಯ, ಎಲ್ಲರಿಗೂ ಎಳ್ಳು ಬೆಲ್ಲನ ಬೀರಮ್ಮ.
ಹ್ಞೂ ಸರಿಯಪ್ಪ, ಆಯಿತು. ತಗೊಳ್ಳಿ ಆಂಟಿ, ಎಳ್ಳು ಬೆಲ್ಲ ಇಟ್ಕೊಳ್ರಿ. ಹ್ಯಾಪಿ ಸಂಕ್ರಾಂತಿ ಆಂಟಿ. ಅಂಕಲ್ ತಗೊಳ್ಳಿ ನೀವು ಕೂಡ. ಹ್ಯಾಪಿ ಸಂಕ್ರಾಂತಿ ಅಂಕಲ್. ಆಂಟಿ, ಒಂದು ಸ್ವಲ್ಪ ಅವರಿಗೂ ಕೊಡ್ತೀರಾ? ಓ ಯಾಕಮ್ಮ ಇಷ್ಟು ನಾಚ್ಕೊಂಡ್ರೆ ಹೆಂಗೆ? ನೀವು ನೋಡ್ರಿ ನಮ್ಮ ಹುಡುಗಿ ಎಷ್ಟು ನಾಚ್ಕೊಂತಿದ್ದಾಳೆ ಅಂತ. ನೀನೇ ಹೋಗಿ ಕೊಡಮ್ಮ, ತಗೊಳ್ರಿ ಎಳ್ಳು ಬೆಲ್ಲ ಅಂತ. ಇರಲಿ, ಪರವಾಗಿಲ್ಲ ಆಂಟಿ, ಒಂದು ಸ್ವಲ್ಪ ನೀವೇ ಕೊಡ್ತೀರಾ?
ಗೌಡ್ರಿ ನಡೀರಿ, ಪೂಜೆ ಎಲ್ಲ ಆರಾಮಾಗಿ ಮುಗೀತು. ಈಗ ಹೋಗಿ ಊಟ ಮಾಡೋಣ ಎಲ್ಲರೂ ಸೇರಿ.
ನಡೀರಿ ಗೌಡ್ರೆ, ಎಲ್ಲರೂ ಸೇರಿ ಊಟ ಮಾಡೋಣ. ಹಾಗೆ ಹುಡುಗ ಹುಡುಗಿನೂ ಸ್ವಲ್ಪ ಮಾತಾಡ್ಕೊಡ್ಲಿ. ಅವು ನಮ್ಮ ನಮ್ಮ ಜೊತೆ ಇದ್ದರೆ ಅವೇನೋ ಮುಜುಗರ ಪಡ್ಕೊಂತಿದ್ದಾರೆ, ಮಾತಾಡೋಕೆ ನಾಚ್ಕೊಂತಾರೆ. ಹಂಗಾಗಿ ಅವರಿಬ್ಬರು ಸಪ್ರೇಟಾಗಿ ಕುತ್ಕೊಂಡು ಮಾತಾಡಲಿ, ಆಮೇಲೆ ಏನು ಅಂತ ಡಿಸೈಡ್ ಮಾಡೋಣಂತೆ, ಆಯಿತಾ? ರೀ, ನಾನು ಹೋಗಿ ಎಲ್ಲ ಅಡುಗೆ ವ್ಯವಸ್ಥೆನೆಲ್ಲ ಮಾಡ್ತೀನಿ, ಎಲ್ಲರೂ ಕೂತು ಒಟ್ಟಿಗೆ ಊಟ ಮಾಡೋಣಂತೆ, ಆಯಿತಾ? ನಾನು ಬರ್ತೀನಿ ತಡಿಯಮ್ಮ, ನಾನು ಬರ್ತೀನಿ. ಹೇಗಿದೆ ನಿಮ್ಮ ಅಡುಗೆ ಮನೆ ಅಂತ ಎಲ್ಲ ಒಂದ್ಸತಿ ನೋಡ್ಕೊಂಬರೋಣಂತೆ. ಓ ಅಕ್ಕ, ಅಂದ್ರಲ್ಲೇನಿತ್ತೆ, ಬರ್ರಿ ಜೊತೆಲೇ ಹೋಗೋಣ.
ಅಪ್ಪ, ನೀನು ಯಾಕೆ ಅವಾಗ್ಲಿಂದ ಅವ್ರಿಗೆ ಇಷ್ಟ ಆಯ್ತಾ ನೋಡಿ ಮಾತಾಡ್ಲಿ ಮಾತಾಡ್ಲಿ ಅಂತ ಹೇಳ್ತೀನಿ. ನಂಗೆ ಈಗ ಮಾತಾಡಕ್ಕೆ ಇಷ್ಟ ಇಲ್ಲ. ನೀವು ನೋಡಿದಿರಲ್ಲ, ನೀವು ಅಮ್ಮ ನಿಮ್ಗೆ ಇಷ್ಟ ಆಗಿದೆ ತಾನೆ? ನಾನು ಏನು ವಿಷಯ ಇದು ಮನೆಗೆ ಹೋಗಿ ಹೇಳೋದು, ಇಲ್ಲ ಏನು ಹೇಳಲ್ಲ.
ಯಾಕೆ ಹಂಗೆ ಹೇಳ್ತೀಯ? ನಾನು ನಿಂಗೆ ನೆನ್ನೆನೇ ಹೇಳ್ಬಿಟ್ಟು ಕರ್ಕೊಂಬಂದಿರೋದಲ್ವಾ, ಹುಡುಗಿ ತುಂಬ ಲಕ್ಷಣವಾಗಿದ್ದಾಳೆ, ನನಗೆ ಇಷ್ಟ ಆಗಿದ್ದಾಳೆ, ನಾನು ಹೋದಾಗ ತಾಂಬೂಲ ಚೇಂಜ್ ಮಾಡ್ಕೊತೀನಿ ಅಂತ ಹೇಳಿಲ್ವಾ? ಅದನ್ನ ಬಿಟ್ಟು ಈಗ ಯಾಕೋ ಈ ಥರ ಮಾತಾಡ್ತೀಯ?
ಅಪ್ಪ, ನೀನು ಯಾಕೆ ಅದು ಆ ಥರ ಮಾತಾಡ್ತೀರಿ? ನಾನು ಹೇಳ್ತೀರ ನಿಂಗೆ ಅರ್ಥ ಆಗ್ತಿಲ್ವಾ?
ಯಾಕೋ ಈ ಥರ ಮಾತಾಡ್ತೀನಿ? ಸರಿ ಸರಿ, ಇಲ್ಲೇನು ಮಾತಾಡೋದು ಬೇಡ, ಮನೆಗೆ ಹೋದ್ಮೇಲೆ ಎಲ್ಲರೂ ಕೂತು ಮಾತಾಡೋಣಂತೆ, ಈಗೇನು ಮಾತಾಡಬೇಡ.
ಅಪ್ಪ, ನೀನು ಈಗ ಇ- ಇಲ್ಲಿ ಏನು ಡಿಸಿಷನ್ ತಗೋಬೇಡ. ನಾನೆಲ್ಲ ಅಮ್ಮನ ಹತ್ರ ನಾನು ಮಾತಾಡಿದ್ದೀನಿ. ಈಗ ಹುಡುಗಿ ನೋಡಿ ನಾನು ಏನು ಅಂತ ಅಮ್ಮಂಗೆಲ್ಲ ಹೇಳಿದ್ದೀನಿ. ಮನೆಗೆ ಹೋದ್ಮೇಲೆ ಕುತ್ಕೊಂಡು ಎಲ್ಲ ಡಿಸೈಡ್ ಮಾಡೋಣಂತೆ. ನೀನು ಹೀಗೆ ಮುಂದುವರೆದು ಏನು ಮಾಡಬೇಡ.
ಕಣೋ, ನಾನು ಒಂದ್ಸತಿ ನೋಡ್ಬಿಟ್ಟು ಇದು ಮಾಡ್ತೀನಿ, ಹತ್ತಾರು ಕಡೆ ವಿಚಾರಿಸ್ಬಿಟ್ಟು ಈ ನಿರ್ಧಾರಕ್ಕೆ ಬಂದಿರೋದು. ನನಗೆಲ್ಲ ಗೊತ್ತು, ನಡಿ ನಡಿ ಸಾಕು. ನಾನು ಹೇಳ್ದಂಗೆ ನೀನು ಮಾಡಬೇಕಷ್ಟೆ. ಸರಿ, ನಾನು ಈಗ ಹೋಗ್ತೀನಿ, ಹುಡುಗಿ ಬರ್ತಾಳಂತೆ, ಹುಡುಗಿ ಜೊತೆ ಮಾತಾಡು. ಏನಾದರೂ ಮಾತಾಡಬೇಕು ಅಂದರೆ ಹಂಗೆ ಹಿಂಗೆ ಏನು ಹೇಳ್ಬಾರ್ದು, ನಮ್ಗೆ ಒಪ್ಪಿಗೆ ಆಗಿದೆ ಅಷ್ಟೇ. ಈಗ ಹೋಗ್ತಾ ಇದ್ದೀನಿ, ಹುಡುಗಿ ಬರ್ತಿರ್ಬೇಕಿನ್ನೇನು, ಮಾತಾಡು ಹುಡುಗಿ ಜೊತೆ, ಆಯಿತಾ? ಹಲೋ, ಎಕ್ಸ್ಕ್ಯೂಸ್ ಮೀ, ಇವರೇ, ನಾನು ಹೇಳೋದನ್ನು ಒಂದು ಸ್ವಲ್ಪ ಗಮನ ಇಟ್ಟು ಕೇಳ್ತೀರಾ?
ಹಾ, ಹೇಳಿ ಹೇಳಿ, ಏನಾಗಬೇಕಿತ್ತು?
ಏನೂ ಇಲ್ಲ, ಮತ್ತು ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಿತ್ತು, ಅದಕ್ಕೆ.
ಹೌದಾ? ಏನು ವಿಷಯ ಹೇಳಿ. ಹೌದಾ? ನೀವು ನನ್ನ ಹತ್ರ ಮಾತಾಡೋ ಮುಂಚೆ ನಾನು ನಿಮ್ಮ ಹತ್ರ ಒಂದು ವಿಷಯನ ಮಾತಾಡಬೇಕು.
ಹೌದಾ? ಹಾಗಾದರೆ ನೀವೇ ಮೊದಲು ಹೇಳಿ. ನೀವು ಹೇಳಾದ್ಮೇಲೆ ನಾನು ಏನು ಅಂತ ಹೇಳ್ತೀನಿ.
ಅದು ಏನು ಅಂದ್ರೆ ಇವರೇ, ನನಗೆ ಸುದ್ದಿ ಬಳಸಿ ಎಲ್ಲ ಮಾತಾಡೋಕೆ ಬರಲ್ಲ. ನಾನು ಏನಿದ್ರು ನೇರವಾಗಿ ಮಾತಾಡೋದು. ನಮ್ಮಿಬ್ರ ಮಧ್ಯೆ ನಡೆಯೋ ವಿಷಯನ ನೀವು ನಿಮ್ಮ ತಂದೆ ತಾಯಿಗೂ ಹೇಳ್ಬಾರ್ದು, ನಾನು ನಮ್ಮ ತಂದೆ ತಾಯಿಗೂ ಏನೂ ಹೇಳಲ್ಲ.
ಫಸ್ಟು ನೀವು ವಿಷಯ ಏನು ಅಂತ ಹೇಳಿ. ನಾವು ವಿಷಯ ಕೇಳಿಬಿಟ್ಟು ಆಮೇಲೆ ನಮ್ಮ ತಂದೆ ತಾಯಿಗೂ ಏ ಹೇಳೋದಾ ಇಲ್ವಾ ಅಂತ ಡಿಸೈಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆನೇ ನೀವು ಹೇಳ್ಬೇಡ ಅಂತ ಹೇಳಿದ್ರೆ?
ಅದಂಗಲ್ಲ, ನಾವಿಬ್ರು ಮಾತಾಡೋ ವಿಷಯ ನಮ್ಮಿಬ್ರು ಮಧ್ಯೆನೇ ಇರ್ಲಿ ಅಂತಷ್ಟೇ.
ಓ, ಹಾಗಾದರೆ ನೀವು ನಿಮ್ಮ ಅಪ್ಪ ಅಮ್ಮನ ಹತ್ರ ಒಳ್ಳೆಯರಾಗಬೇಕು, ನಾನು ಮಾತ್ರ ನಮ್ಮ ಅಪ್ಪ ಅಮ್ಮನ ಹತ್ರ ಕೆಟ್ಟವಳಾಗಬೇಕಾ? ಆ ಥರ ಏನಾದರೂ ವಿಷಯ ಉಂಟಾ?
ಓ, ಅದು ಆಗಲ್ಲ. ನನಗೆ ಎಲ್ಲ ಸುದ್ದಿ ಬಳಸಿ ಎಲ್ಲ ಮಾತಾಡೋಕ್ಕೆ ಬರಲ್ಲ. ಅದಕ್ಕೆ ನಾನು ಡೈರೆಕ್ಟ್ ಆಗಿ ನಿಮ್ಮ ಹತ್ರ ಈ ವಿಷಯನ ಹೇಳ್ತಿದ್ದೀನಿ. ನಾನು ಕಾಲೇಜಲ್ಲಿ ಒಬ್ಳು ಹುಡುಗಿನ ಇಷ್ಟಪಟ್ಟಿದ್ದೀನಿ. ನಾನು ಅವಳಿಗೆ ಮಾತು ಕೂಡ ಕೊಟ್ಟಿದ್ದೀನಿ, ನನ್ನ ಮಕ್ ಮದುವೆ ಆಗೋದಿದ್ರೆ ಅವಳನ್ನೇ ಮದುವೆ ಆಗೋದು ಅಂತ. ಈ ಮಾತನ್ನ ನಾನು ನಮ್ಮ ಅಪ್ಪ ಅಮ್ಮನ ಹತ್ರ ಹೇಗೆ ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಮಾತನ್ನ ನಿಮ್ಮ ಹತ್ರನೇ ಡೈರೆಕ್ಟ್ ಆಗಿ ಹೇಳೋಣ ಅಂತ ಹೇಳ್ದೆ ಅಷ್ಟೇ.
ನನಗೆ ಎಷ್ಟು ಖುಷಿ ಆಗ್ತಿದೆ. ನಾನು ನನ್ನ ಮನಸ್ಸಲ್ಲೂ ಅದೇ ಇರೋದು. ನಾನು ನನ್ನ ಮನಸ್ಸಿನ ಮಾತನ್ನು ಅವ್ರ ಹತ್ರ ಹೇಳ್ಕೊಳ್ಳೋಣ ಅಂತ ಬಂದರೆ ಅವರು ಅವ್ರ ಮನಸ್ಸಲ್ಲಿರೋ ಮಾತನ್ನ ನನ್ನ ಹತ್ರ ಹೇಳ್ಬಿಟ್ರು. ಹಾಗಾಗಿ ನನಗೆ ಈಗೇನು ಹೇಳೋ ಅವಶ್ಯಕತೆನೇ ಇಲ್ಲ. ನಾನೇನು ಹೇಳಲ್ಲ, ಹೀಗೆ ಸುಮ್ಮನಾಗ್ಬಿಡ್ತೀನಿ. ನನಗಂತೂ ಇವತ್ತು ಭಾಳ ಖುಷಿ ಆಗ್ತಿದೆಯಪ್ಪ.
ಹೌದು, ಅವಾಗಲೇ ನೀವು ನನ್ನ ಹತ್ರ ಏನೋ ಒಂದು ವಿಷಯ ಮಾತಾಡಬೇಕು ಅಂತ ಹೇಳಿದ್ರಲ್ಲ, ಈಗ ನನ್ನ ಮನ್ಸಿನ ಮಾತನ್ನ ನಾನು ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಈಗ ನಿಮ್ಮ ಮನ್ಸಲ್ಲಿ ಏನಿದೆ ಅಂತ ನೀವು ನಂಗೆ ತಿಳಿಸಿ.
ಅಯ್ಯೋ ಸಾರಿ ರೀ, ನಾನೇನೋ ಹೇಳಕ್ಕೆ ಬಂದೆ, ಅಷ್ಟೊತ್ತಿಗೆ ನೀವು ನಿಮ್ಮ ಮನಸ್ಸಿನ ಮಾತನ್ನು ಹೇಳ್ಬಿಟ್ಟಲ್ಲ, ಅದರಲ್ಲಿ ಏನು ಹೇಳಬೇಕು ಅಂತಲೇ ನಂಗೆ ಮರ್ತೋಯ್ತು. ನ- ಇಲ್ಲಿ ನಡೆದಿರೋ ವಿಷಯ ನಾನು ಯಾರಿಗೂ ಹೇಳಲ್ಲ, ನೀವು ಯಾರಿಗೂ ಹೇಳ್ಬೇಡಿ.
ಓ, ಸೊ ನೈಸ್. ನಿಮಗೆ ತುಂಬ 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 thanks ಕಣ್ರಿ. ಇಷ್ಟೊತ್ತು ನಾನು ಹೇಳಿರೋ ಮಾತನ್ನ ಸಮಾಧಾನದಿಂದ ನಿಂತ್ಕೊಂಡು ಕೇಳಿದ್ರಲ್ಲ, ತುಂಬ thanks. Nice to meet you.
ಹಬ್ಬ, ಸದ್ಯ ನಾನು ಉಳ್ಕೊಂಡೆ. ಆ, ಈಗ ನಾನು ಅಪ್ಪಂಗೂ ಏನೂ ಹೇಳಂಗಿಲ್ಲ, ಅಮ್ಮಂಗೂ ಏನೂ ಹೇಳಂಗಿಲ್ಲ. ಆ, ಈ- ಈ ಗ್ಯಾಪಲ್ಲೇ ನಾನು ನನ್ನ ಪ್ರೀತಿ ವಿಷಯನ ನಮ್ಮ ಅಪ್ಪ ಅಮ್ಮಂಗೆ ತಿಳಿಸಿ ಹೇಳಿದ್ರೆ ನಮ್ಮ ಅಪ್ಪ ಅಮ್ಮ ಖಂಡಿತ ಒಪ್ಕೊಂಡೇ ಒಪ್ಕೊತಾರೆ. ಸದ್ಯ ನಂಗೆ ತುಂಬ ತುಂಬ ಖುಷಿ ಆಗ್ತಿದೆ. ಈಗ ಹ್ಯಾಪಿಯಿಂದ ಡ್ರೆಸ್ ಚೇಂಜ್ ಮಾಡಿ ಆರಾಮಾಗಿ ಕುತ್ಕೊಂಡು ಊಟ ಮಾಡ್ಬೋದು.